ಇನ್ನು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮುಂಡರಗಿ ಹೆಸ್ಕಾಂ ಕಚೇರಿಯ ಮುಂದೆ ರೈತರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಕೈಯಲ್ಲಿ ಕ್ರಿಮಿನಾಶಕ ಕೀಟವನ್ನ ಹಿಡಿದು ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮುಂಡರ್ಗಿಯ ಹೆಸ್ಕಾಂ ಕಚೇರಿಯ ಮುಂದೆ ಈ ಪ್ರೊಟೆಸ್ಟ್ ನಡೀತಾ ಇದೆ. ನಾಲ್ಕೈದು ದಿನಕ್ಕೊಮ್ಮೆ ಇಲ್ಲಿರುವಂತಹ ಟಿಸಿಗಳು ಸುಟ್ಟು ಹೋಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ರೈತರು ಇದೀಗ ಪ್ರತಿಭಟನೆಯನ್ನ ಮಾಡ್ತಾರೆ. ರೈತರ ಜಮೀನಿಗೆ ಅರವತ್ಮೂರು ಕೆವಿ ಟಿಸಿಯನ್ನ ಕೊಡ್ಲಾಗಿತ್ತು. ಹಾಗಾಗಿ ಈ ಟಿಸಿ ನಮ್ಗೆ ಬೇಡ, ನೂರು ಕೆವಿ ಟಿಸಿಯನ್ನ ಪೂರೈಕೆ ಮಾಡಿ ಅಂತ ಹೇಳಿ ರೈತರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಾಲ್ಕೈದು ದಿನಕ್ಕೊಮ್ಮೆ ಟಿಸಿಗಳು ಸುಟ್ಟು ಹೋಗ್ತಾ ಇದೆ. ರೈತರ ಜಮೀನಿಗೆ ಅರವತ್ಮೂರು ಕೆವಿ ಟಿಸಿಯನ್ನ ಕೊಡ್ಲಾಗಿದೆ. ಇದರಿಂದಾಗಿ ಹದಿನೆಂಟು ಬೋರ್ವೆಲ್ಗಳಿಗೆ, ಅಂದ್ರೆ ಹತ್ತು ಹನ್ನೆರಡು ಬೋರ್ವೆಲ್ ಮಾತ್ರ ಇಲ್ಲಿ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಪದೇ ಪದೇ ಟಿಸಿಗಳು ಸುಟ್ಟು ಹೋಗುತ್ತೆ. ನಮಗೆ ಈ ಅರವತ್ಮೂರು ಕೆವಿ ಟಿಸಿ ಬೇಡ, ನೂರು ಕೆವಿ ಟಿಸಿಯನ್ನ ಪೂರೈಕೆ ಮಾಡಿ ಅಂತ ಹೇಳಿ ರೈತರು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಿಮಗೆ ಟಿ ಸಿ ಹೆಚ್ಚಿನ ಏನು ಕೆಪಾಸಿಟಿ ಇರುವಂತ ಟಿ ಸಿಯನ್ನ ಕೊಡಿ, ಇದರಿಂದಾಗಿ ಬೋರ್ವೆಲ್ ಎಲ್ಲ ಹಾಕಿದಾಗ ನಮ್ದು ಪದೇ ಪದೇ ಟಿ ಸಿಗಳು ಸುಟ್ಟು ಹೋಗ್ತಾ ಇದೆ, ಅದರ ಸಾಮರ್ಥ್ಯ ಜಾಸ್ತಿ ಇಲ್ಲ, ನೀವು ಅರವತ್ಮೂರು ಕೆ ವಿ ಟಿ ಸಿ ಕೊಟ್ರೆ ಹೇಗೆ, ನಾವು ಕೆಲಸ ಮಾಡೋದು ಹೇಗೆ, ಬೆಳೆಯನ್ನ ಬೆಳೆಯೋದು ಹೇಗೆ, ಟಿ ಸಿಗಳು ಪದೇ ಪದೇ ಸುಟ್ಟೋಗ್ತಾ ಇದ್ರೆ ನಾವು ಅದಕ್ಕೆ ಖರ್ಚು ಮಾಡಬೇಕಾ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮುಂಡರ್ಗಿಯ ಹೆಸ್ಕಾಂ ಕಚೇರಿಯ ಮುಂದೆ ರೈತರು ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು.
ನಮ್ಮ ಹೊಲದೊಳಗೆ ಈಗೆಲ್ಲ ಪೀಕ್ ಬೆಳೆಯನ್ನು ಬಿತ್ತೀವಿ ನಾವು. ಅಲ್ಲೇ ಬಿತ್ತಿ ಒಂದು ಹದಿನೈದು ದಿವಸ ಆತು ಬೀಜ ಹಾಕಿ. ನಾವು ಸಾಲ ಸೂಲ ಮಾಡಿ ಬೀಜ ಹಾಕೀವಿ. ಮಳೆ ಮಳೆ ನೋಡಿದ್ರೆ ಕೈ ಕೊಟ್ಬಿಡ್ತ್ರಿ. ನಮ್ದು ಇಲ್ಲಿ ಆರ್ ಆರ್ ನಂಬರ್ ಇರೋದು ಹದಿನಾಲ್ಕು ಅದಾವು. ಹದಿನಾಲ್ಕು ಇದ್ರೆ ಇವರು ಅರವತ್ತರದ ಅರವತ್ತರ ಟಿ ಸಿ ಕೊಟ್ಟಾರ. ಇದು ಈಗಲೇ ಒಂದು ಮೂರು ಸಲ ಆತು. ಭಾಳ ಅಂದ್ರೆ ಎರಡು ದಿವಸ ಮೂರು ದಿವಸ ಚಾಲೂ ಆಗುತ್ತೆ ಸರ್ ಅದು. ಎರಡು ದಿವಸ ಆದಮೇಲೆ ನಮ್ಮ ಹೊಲದೊಳಗೆ ಈಗೆಲ್ಲ ಪೀಕ್ ಬೆಳೆಯನ್ನು ಬಿತ್ತೀವಿ ನಾವು. ಅಲ್ಲೇ ಬಿತ್ತಿ ಒಂದು ಹದಿನೈದು ದಿವಸ ಆತು ಬೀಜ ಹಾಕಿ. ನಾವು ಸಾಲ ಸೂಲ ಮಾಡಿ ಬೀಜ ಹಾಕೀವಿ. ಮಳೆ ಮಳೆ ನೋಡಿದ್ರೆ ಕೈ ಕೊಟ್ಬಿಡ್ತ್ರಿ. ನಮ್ದು ಇಲ್ಲಿ ಆರ್ ಆರ್ ನಂಬರ್ ಇರೋದು ಹದಿನಾಲ್ಕು ಅದಾವು. ಹದಿನಾಲ್ಕು ಇದ್ರೆ ಇವರು ಅರವತ್ತರದ ಅರವತ್ತರ ಟಿ ಸಿ ಕೊಟ್ಟಾರ. ಇದು ಈಗಲೇ ಒಂದು ಮೂರು ಸಲ ಆತು. ಭಾಳ ಅಂದ್ರೆ ಎರಡು ದಿವಸ ಮೂರು ದಿವಸ ಚಾಲೂ ಆಗುತ್ತೆ ಸರ್ ಅದು. ಎರಡು ದಿವಸ ಆದಮೇಲೆ ರೀ. ನಾವು ಪದೇ ಪದೇ ಇವ್ರಿಗೆ ಹೇಳಕತ್ತೀವಿ, ಆದ್ರೆ ಇವರು ಬರೀ ಮತ್ತೆ ಹೊಳ್ಳಿ ಅರವತ್ತ್ಮೂರದಾಗ ಕೊಡ್ತೀವಿ ಅಂತಾರೆ. ನಮ್ಗೆ ಎರಡು ದಿನಕ್ಕೊಮ್ಮೆ ನಾವು ಹೆಂಗೆ ಯಾವ ರೀತಿ ಇದು ಮಾಡ್ಬೇಕು, ಅಲ್ಲಿ ಹೆಂಗೆ ಬೆಳೆ ಹೆಂಗೆ ಬೆಳಿಬೇಕು? ಸಿಕ್ಕಾಪಟ್ಟೆ ಬೀಜ ಗೊಬ್ಬರ ಬೈ ಭಾಳ ರೇಟ್ ಆಗ ಆಗಿದ್ದರಿಂದ ನಮಗೆ ಭಾಳ ಅಲ್ಲೆಲ್ಲ ಬಂಗಾರ ಒತ್ತಿ ಇಟ್ಟು ಹೆಂಡ್ರು ಮಕ್ಕಳಿಗೆಲ್ಲ ಅಲ್ಲಿ ಸ ಅವ್ರ ಕೂಡ ಜಗಳ ಮಾಡಿ ಇದನ್ನು ಮಾಡ ಎಷ್ಟು ಇದನ್ನು ಮಾಡಿದ್ರು ಇವ್ರು ಕೇಳಕ್ಕೆ ತಯಾರಿಲ್ಲ, ಇವ್ರು ಕೊಡಲ್ಲ ಅನ್ನಕತ್ತಾರೆ ರೀ. ಅದಕ್ಕೆ ನಾವು ಕೊಡಲಿಲ್ಲಪ್ಪ, ನೂರು ಟಿ ಸಿ ನಮಗೆ ಕೊಡಲಿಲ್ಲಪ್ಪ ಅಂತಂದ್ರೆ ನಾವು ಒಂದು ಸತ್ಯಾಗ್ರಹ ಮಾಡ್ತೀವಿ ಮತ್ತು ಎಣ್ಣೆ ತೊಗೊಂತೀವಿ.
ಹೆಸರು?
ನಮ್ಮ ಹೆಸರು ವೀರಯ್ಯ ಹಿರೇಮಠ,
ಯಾವ್ರು?
ಹಿರೇವಡ್ಡಟ್ಟಿ. ನಮ್ಮ ಹೊಲದೊಳಗೆ
ಮೊದಲೇ ರೈತರು ಸಂಕಷ್ಟದಲ್ಲಿದ್ದಾರೆ, ಸರಿಯಾದ ರೀತಿಯಲ್ಲಿ ಬೆಳೆ ಬಾರಲ್ಲ ಅಂತ ಹೇಳಿ ಒಂದಿಷ್ಟು ಸಂಕಷ್ಟವನ್ನ ಎದುರಿಸ್ತಾ ಇದ್ರೆ, ಈಗ ಸರಿಯಾದ ರೀತಿಯಲ್ಲಿ ಪವರ್ ಟಿ ಸಿಗಳನ್ನ ಕೊಡ್ತಾ ಇಲ್ಲ ಕಾರಣ ಪದೇ ಪದೇ ಟಿ ಸಿ ಸುಟ್ಟು ಹೋಗ್ತಾ ಇದೆ, ಸರಿಯಾದ ರೀತಿಯ ಕೆ ವಿಗಳನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ರೈತರು.
ಹದಿನೈದು ದಿವಸ ಆತು ಬೀಜ ಹಾಕಿ.
ಪ್ರೊಟೆಸ್ಟ್ ಮಾಡ್ತಾ ಇರುವಂಥದ್ದು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಓಕೆ, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದ್ಯಾಮಣ್ಣ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ದ್ಯಾಮಣ್ಣ ಅವರೇ, ನೋಡ್ತಾ ಇದ್ವಿ ಇಲ್ಲಿ ನಾವು ಟಿ ಸಿ ಏನು ಕೊಟ್ಟ ಪದೇ ಪದೇ ಸುಟ್ಟು ಹೋಗ್ತಾ ಇದೆ, ರೈತರ ಜಮೀನಿಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿ. ಏನಕ್ಕೆ ಅವರು ಅರವತ್ಮೂರು ಕೆ ವಿಯನ್ನ ಕೊಟ್ಟಿದ್ದಾರೆ, ಏನಕ್ಕೆ ಹಂಡ್ರೆಡ್ ಕೆ ವಿ ಕೊಡಲ್ಲ ಅಂತ?
ಎಸ್ ಭವನ, ಇದು ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಇಂದು ಗದಗ ಜಿಲ್ಲೆ ಮುಂಡ್ರಿ ತಾಲೂಕಿನಲ್ಲಿ ರೈತರು ರೊಚ್ಚಿಗೆದ್ದು ಪ್ರತಿಭಟನೆ ನಡೆಸಿದ್ದಾರೆ ಅಂತ ಹೇಳುದು. ರೈತರು ಹಲವಾರು ಬಾರಿ ಎಸ್ ಹೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು, ನಮಗೆ ನೂರು ಕೆಬಿ ಕೊಡಿ, ಯಾಕಂದ್ರೆ ಹದಿನೆಂಟರಿಂದ ಹತ್ತೊಂಬತ್ತು ಬೋರ್ವೆಲ್ ಇದೆ, ಹೀಗಾಗಿ ಅರವತ್ಮೂರು ಕೆಬಿಗಳು ನಮ್ಗೆ ಸಾಕಾಗ್ತಿಲ್ಲ, ಹೀಗಾಗಿ ನಮಗೆ ನೂರು ಕೆಬಿ ಟ್ರಾನ್ಸ್ಪರೆಂಟ್ ಕೊಡಿ ಎಂದು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ರೈತರು ಇಂದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಮೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ವಿಷ ಬಾಟಲ್ ಹಿಡಿದುಕೊಂಡು ಧರಣಿ ನಿಂತಿದ್ದಾರೆ ಅಂತ ಹೇಳ್ಬೋದು.
ಈಗ ಅಧಿಕಾರಿಗಳು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ ಈ ಪ್ರೊಟೆಸ್ಟ್ ಆದ್ಮೇಲೆ?
ಅಧಿಕಾರಿಗಳು ರೈತರ ಬಗ್ಗೆ ಗಮನ ಹರಿಸ್ತಿಲ್ಲ, ಹೀಗಾಗಿ ಅಧಿ ರೈತರು ತಮ್ಮ ಹೋರಾಟವನ್ನು ಕೈಬಿಟ್ಟಿಲ್ಲ. ಹೀಗಾಗಿ ಶಾಸಕರಿಗೆ ಮನವಿ ಮಾಡುವಂತೆ ಅಧಿಕಾರಿಗಳು ಆ ಮನವಿ ಮಾಡಿದ್ರು. ಹೀಗಾಗಿ ಕೂಡ ಅಧಿಕಾರಿಗಳು ಗಮನ ಹರಿಸದೆ ರೈತರು ಈಗ ಪ್ರೊಟೆಸ್ಟ್ ಮುಂದುವರಿಸಿದ್ದಾರೆ ಅಂತ ಹೇಳ್ಬೋದು ಭವನ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ದಾಮೇಶ್. ಎಸ್, ನೋಡ್ತಾ ಇದ್ರ ಇಲ್ಲಿ ರೈತರು ಸಾಕಷ್ಟು ಬಾರಿ ಈ ಬಗ್ಗೆ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಅಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕೆಲಸವನ್ನ ಮಾಡ್ತಾ ಇಲ್ಲ. ನೀವೇನು ಹೇಳಿದ್ರು ಅಷ್ಟೇ ಅಂತ ಹೇಳಿ ಸುಮ್ಮನಿದ್ದಾರೆ, ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾಗಿ ಈ ರೈತರು ರೊಚ್ಚಿಗೆದ್ದು ಪ್ರೊಟೆಸ್ಟನ್ನು ಮಾಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಿದೆ.